ಓಂ ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಹಸನ್ಮುಖಾಯ ವಿದ್ಮಹೇ ಪ್ರೇಮರೂಪಾಯ ಧೀಮಹಿ ತನ್ನೋ ವಿರಜಾನಂದ ಪ್ರಚೋದಯಾತ್. ಓಂ ಅಮೃತಹಸ್ತಾಯ ವಿದ್ಮಹೇ ಮಹಾಶಕ್ತಿನೇತ್ರಾಯ ಧೀಮಹಿ ತನ್ನೋ ಅಪ್ಪಾಜಿ ಪ್ರಚೋದಯಾತ್. ವಾಸ್ತವವಾಗಿ ಸ್ಪಿರಿಚುಯಾಲಿಟಿ, ಅಧ್ಯಾತ್ಮ ಅಂತಕ್ಕಂಥದ್ದು ಬಹಳ ಸುಲಭವಾದಂಥದ್ದು, ಅದರಷ್ಟೇ ಕಠಿಣವಾದಂಥದ್ದು. ಯಾವಾಗ ಸುಲಭ ಆಗತ್ತೆ ಅಂತ ಹೇಳಿದ್ರೆ, ನಾವು ಅದರಲ್ಲಿ ಒಂದಾದಾಗ ಸುಲಭ ಆಗತ್ತೆ, ನಾವು ಅದರಿಂದ ಬೇರೆ ಆದಾಗ ಕಷ್ಟವಾಗತ್ತೆ. ಒಂದಾಗೋದು ಅಂದ್ರೇನು ಅಂದರೆ, ಅದು ನಮ್ಮ ನಿತ್ಯ ಜೀವನದ ಒಂದು ಭಾಗ ಅಂತ ಅಂದ್ಕೊಂಡ್ರೆ ಒಂದಾಗೋದು ಅಂತ. ಇಲ್ಲ, ಅದೇನೋ ಬೇರೆ, ಅದೇನೋ ನಾ ಮಾಡಬೇಕು ಅಂತ ನಾನು ಅಂದ್ಕೊಂಡಾಗ ಅದು ಕಷ್ಟವಾಗತ್ತೆ. ವಾಸ್ತವವಾಗಿ ಆಧ್ಯಾತ್ಮಿಕತೆ ಅನ್ನೋದು ನಮ್ಮ ಜೀವನದ ಪ್ರತಿಯೊಂದು ಭಾಗ ಅಂಗಾಂಗಗಳಲ್ಲೂ ಅದು ತುಂಬು ತುಳುಕಿದೆ. ಬರೀ ಭಾರತದಲ್ಲಿ ಅಂತಲ್ಲ, ಮನುಷ್ಯ ಹುಟ್ಟಿದ ಮೇಲಿಂದ, ಕಾಡು ಮನುಷ್ಯನಾದಾಗಲಿಂದ ಇಲ್ಲಿವರೆಗೂ ಬೆಳೀತಾ ಇರೋದೇನಂತಂದರೆ ಕೇವಲ ಅದನ್ನು ಪ್ರಗತಿ ಅಂತಲ್ಲ, ಅದೇ ಆಧ್ಯಾತ್ಮಿಕತೆಯ ಲಕ್ಷಣ. ಬೌದ್ಧಿಕ ಶಕ್ತಿಯ ಬೆಳೀತಾ ಹೋದ ಹಾಗೆ, ಅವನ ಪರಿಸರ ಬೆಳೀತಾ ಹೋದ ಹಾಗೆ, ಅವನ ಚಿಂತನೆಗಳು ಬೆಳೀತಾ ಹೋದ ಹಾಗೆ, ಒಟ್ಟಾರೆ ಆ ಬೆಳವಣಿಗೆ ಏನಿದೆ ಅದೇ ಅಧ್ಯಾತ್ಮ. ನಾವು ಅದನ್ನು ಏನೋ ನನ್ನ ಬೇರೆದು ಅಂತ ನಾವು ತಿಳ್ಕೊಂಡ್ಬಿಟ್ಟಾಗ ಅದು ನಮಗೆ ಬಹಳ ಕಷ್ಟವಾಗಿ ಕಾಣುತ್ತೆ. ಹಾಗಾಗಿ ಅದು ನಮ್ಮ ಎಲ್ಲರ, ನಾವು ಹೂನ್ಲಿ ಹೂಂದೇ ಇರಲಿ, ಒಪ್ಕೊಳ್ಳೆ ಒಪ್ಕೊಳ್ಳದೆ ಇರಲಿ, ನಾವು ಅದನ್ನು ಗಮನಿಸಲಿ ಗಮನಿಸದೇ ಇರಲಿ, ಅದು ಎಲ್ಲರ, ಎಲ್ಲ ಜೀವಿಗಳ ಅದು ಒಂದು ಜೀವನದ ಭಾಗವೇ. ನಿಜವಾದ ಅಧ್ಯಾತ್ಮ ಅಂದರೆ ಜೀವನ. ಜೀವನ ಅನ್ನೋದೇ ನಿಜವಾದ ಅಧ್ಯಾತ್ಮ. ಅದೇನು ನಮ್ಮಿಂದ ಹೊರಗಡೆ ಇರ್ತಕ್ಕಂಥದ್ದು, ನಾವಲ್ಲೇ ಇರ್ತಕ್ಕಂಥದ್ದು, ಅಲ್ಲೇ ಇರುವುದು. ಹಾಗಾದ್ರೆ ಯಾಕೆ ಅದು ಕಷ್ಟವಾಗಿ ಕಾಣಿಸ್ತಿದೆ ಅಂತ ಹೇಳಿದ್ರೆ, <laughs> ಏನಾಗಿದೆ ಅಂದರೆ ನಾವು ಭ್ರಮೆಯನ್ನು ಸೃಷ್ಟಿ ಮಾಡಿಕೊಂಡು, ನಮ್ಮಲ್ಲಿ ನಾವೇ ಭ್ರಮೆಯನ್ನು ಸೃಷ್ಟಿ ಮಾಡಿಕೊಂಡು ಆ ಭ್ರಮೆಯೇ ಸತ್ಯ ಅನ್ನೋದನ್ನು ಬರ್ತಾ ಇದೆ ಅಷ್ಟೆ. ಆ ಭ್ರಮೆಯನ್ನು ಬಿಟ್ಟಾಗ ನಿತ್ಯ ಸತ್ಯ ಗೋಚರ ಆಗತ್ತಷ್ಟೆ. ಹಾಗಾಗಿ ನಿಜವಾದ ಆಧ್ಯಾತ್ಮ ಅನ್ನೋದು ಭ್ರಮೆಯನ್ನು ಕಳೀತಕ್ಕಂಥದ್ದು, ಹೊಸದಾಗಿ ಕೊಡುವಂಥದ್ದು ಏನೂ ಇಲ್ಲ ಅಲ್ಲಿ. ಭ್ರಮಾಲೋಕದಲ್ಲಿರ್ತೀವಿ, ಆ ಭ್ರಮಾಲೋಕದಿಂದ ಹೊರಕ್ಕೆ ತರ್ತಕ್ಕಂಥದ್ದು. ಯಾವಾಗ ಹೊರಕ್ಕೆ ತರ್ತೀವಿ, ನಿಜದು ಗೊತ್ತಾಗತ್ತೆ. ಯಾವಾಗ ನಿಜ ಗೊತ್ತಾಗತ್ತೆ, ಅದು ಸತ್ಯ ಅಂತ ಗೊತ್ತಾಗತ್ತೆ ಅಷ್ಟೆ. ಹಾಗಾಗಿ ನಿತ್ಯ ಜೀವನದಲ್ಲಿ ನಾವು ಏನೇನು ಭ್ರಮೆಯಲ್ಲಿದ್ದೀವಿ ಅನ್ನೋದನ್ನು ಒಂದೊಂದಾಗಿ ನಾವು ತಿಳ್ಕೊಂಡು ಅದನ್ನು ಒಂದೊಂದಾಗಿ ಕಳ್ಕೊತಾ ಬಂದರೆ, ಆ ಭ್ರಮಾಲೋಕದಿಂದ ಸ್ವಲ್ಪ ಸ್ವಲ್ಪವಾಗಿ ಹೊರಗೆ ಬರ್ತಾ ಇದ್ದರೆ ಅದೇ ಆಧ್ಯಾತ್ಮ. ಇದನ್ನೇ ಉಪನಿಷತ್ಗಳು ಕೂಡ ಎಲ್ಲವೂ ಕೂಡ ಹೇಳ್ಕೊಡುತ್ತೆ. ಜ್ಞಾನ ಅಂತಕ್ಕಂಥದ್ದು ನಾವು ಪಡ್ಕೊಳಕ್ಕಾಗಲ್ಲ, ಪಡೆಯೋಕ್ಕಾಗೋದು ಇಲ್ಲ. ಯಾಕೆ ಅಂದರೆ ಅದು ಎಲ್ಲರೊಳಗೂ ಇದೆ, ಆಗಲೇ ಇದೆ. ಹೊಸದಾಗಿ ಪಡ್ಕೊಳ್ಳೋದಲ್ಲ ಜ್ಞಾನ ಅಂತಕ್ಕಂಥದ್ದು. ಯಾರೂ ಹೊಸದಾಗಿ ಪಡ್ಕೊಳ್ಳೋಕ್ಕಾಗೋದೂ ಇಲ್ಲ, ಅದು ಎಲ್ಲರೊಳಗೆ ಈಗಾಗಲೇ ಇದೆ. ಆದರೆ ಅದನ್ನು ನಾವು ಕಂಡುಕೋಬೇಕಾಗಿದೆ, ಪಡ್ಕೊಳ್ಳೋಕ್ಕಾಗಲ್ಲ. ಪಡ್ಕೊಳ್ಳೋಕ್ಕದು ಹೊಸದಲ್ಲ, ನಮ್ಮೊಳಗೆ ಇರುವುದನ್ನು ಕಂಡುಕೊಳ್ಬೇಕು. ಆ ಕಂಡುಕೊಳ್ಳುವಂತಹ ಪ್ರಯತ್ನವೇ ಅಧ್ಯಾತ್ಮ. ಯಾವಾಗ ನಾವು ನಮ್ಮೊಳಗೆ ಇರುವ ಸತ್ಯವನ್ನು ಕಾಣುವ ಪ್ರಯತ್ನವನ್ನು ಮಾಡ್ತಾ ಹೋಗ್ತೀವಿ, ಆಗ ಅದನ್ನು ಆಧ್ಯಾತ್ಮ ಜೀವನ, ಆಧ್ಯಾತ್ಮಿಕ ಜೀವನ, ಸ್ಪಿರಿಚುವಲ್ ಲೈಫ್ ಅಂತ ಕರೀತಾರೆ. ಈಗಲೂ ನಮ್ದಿದೆ ಸ್ಪಿರಿಚುವಲ್ ಲೈಫಯ್ಯ, ಆದರೆ ಅದು ಸ್ಪಿರಿಚುವಲ್ ಲೈಫ್ ಯಾಕಾಗಿಲ್ಲ ಅಂದರೆ ನಾವು ಆ ಕಡೆ ಗಮನ ಕೊಟ್ಟಿಲ್ಲ ಅಷ್ಟೆ. ಹಾಗಾಗಿ ಆ ಗಮನ ಕೊಟ್ಟಾಗ ಇವತ್ತಿನಿಂದ ವಿಶೇಷವಾಗಿ ಹಾಗಾದರೆ ನಮ್ಮ ನಿತ್ಯ ಜೀವನದಲ್ಲಿ, ಯಾಕೆಂದರೆ ಉಪನಿಷತ್ತನ್ನು ನಾನು ಪಾಠಗಳನ್ನು ಮಾಡಿದ್ದೀನಿ ಅಥವಾ ಭಗವದ್ಗೀತೆ ಹೆಜ್ಜೆಗಳು ಹೇಳಿರ್ಬೋದು, ಕಠೋಪನಿಷತ್ತನ್ನು ಹೇಳಿದೆ, ಇನ್ನೊಂದ್ಸರಿ ಸದ್ಯದಲ್ಲೇ ಕೇನೋಪನಿಷತ್ತು ತಗೊಂಡು ಹೇಳುತ್ತೆ, ಅದು ಸರಿಯಯ್ಯ. ಆದರೆ ಅದೆಲ್ಲವೂ ತತ್ವ ಪ್ರಧಾನವಾದಂಥದ್ದು, ತತ್ವಗಳನ್ನು ತೋರಿಸ್ಕೊಡುತ್ತೆ. ಆದರೆ ನಮ್ಮ ನಿತ್ಯ ಜೀವನದಲ್ಲಿ ಅದನ್ನು ಅನುಸರಣೆ ಮಾಡೋದು ಹೇಗೆ, ಅದು ಬಹಳ ಮುಖ್ಯ. ಬರೀ ತತ್ವ ಬೇಕು ಬೇಕು ಅಂತ ಬೇಡ ಅಂತಲ್ಲ, ಆ ಬರೀ ತತ್ವ ಪ್ರಧಾನವೇ ಆಗ್ಬಿಟ್ರೆ ತತ್ವ ತತ್ವವಾಗೇ ಉಳಿಯತ್ತೆ, ಮತ್ತದು ನಮ್ಮ ಜೀವನದ ಒಂದು ಭಾಗ ಆಗದೇ ಇಲ್ಲ. ಬರೀ ತತ್ವವನ್ನೇ ತಿಳ್ಕೊತಾ ಹೋಗ್ಬಿಟ್ರೆ ನಾವು ಕೇವಲ ಬೌದ್ಧಿಕವಾಗಿ ಇಂಟೆಲೆಕ್ಟ್ ಆಗಿ ಬೆಳೀತಾ ಹೋಗ್ತೀವಿ, ಬೌದ್ಧಿಕ ಶಕ್ತಿ ಪಾಂಡಿತ್ಯ ಬರುತ್ತೆ, ಆದರೆ ಅದು ನಮ್ಮ ಜೀವನಕ್ಕೆ ಉಪಯೋಗ ಆಗಲ್ಲ. ಅದಕ್ಕೆ ನಾನು ಭಗವದ್ಗೀತೆಯ 2ನೇ ಅಧ್ಯಾಯದವರೆಗೆ ಮಾಡಿದ್ದೀನಿ ಅಂತ ಕಾಣಿಸುತ್ತೆ. ಆ ಹೆಜ್ಜೆಗಳನ್ನು ಹೇಳಬೇಕಾದ್ರೂ ಅಷ್ಟೆ, ನಾನದನ್ನು ಒಂದು ತಾತ್ವಿಕ ದೃಷ್ಟಿಯಿಂದ ನಾನು ಅದು ಹೇಳಿಲ್ಲ. ನಮ್ಮ ಇಡೀ ಜೀವನದಲ್ಲಿ ಅದನ್ನು ಹೇಗೆ ನೋಡಬೇಕು ಅನ್ನೋದನ್ನು ಕೃಷ್ಣ ಹೇಳ್ಕೊಟ್ಟಿದ್ದಾನೆ ಅಂತ. ಇಡೀ ನಮ್ಮ ವೇದಾಂತ ಉಪನಿಷತ್ತಿರ್ಬೋದು, ಭಗವದ್ಗೀತೆ, ಬ್ರಹ್ಮಸೂತ್ರ ಯಾವುದೂ ಕೂಡವ ಅದು ತತ್ವದಂತೆ ಕಂಡರೂ ಕೂಡ ನಮ್ಮ ನಿತ್ಯ ಜೀವನವನ್ನು ಸುಗಮಗೊಳಿಸ್ತಕ್ಕಂಥದ್ದು, ಭ್ರಮೆಯಿಂದ ನಮ್ಮನ್ನು ಹೊರಗೆ ತರ್ತಕ್ಕಂಥದ್ದು. ಯಾತಕ್ಕೆ ಭ್ರಮೆಯಿಂದ ಹೊರಗೆ ತರುವ ಮಹಾಪ್ರಯತ್ನ ಬಹಳ ಮುಖ್ಯ ಅಂದರೆ, ಇವತ್ತು ನಮ್ಮ ನೋವು ನೆರಳಿಕೆ ಏನಿದೆ ಅವೆಲ್ಲವೂ ಕೂಡ ಕೇವಲ ಭ್ರಮೆಯಿಂದನೇ ಆಗ್ತಾ ಇರ್ತಕ್ಕಂಥದ್ದು.
ಯಾವಾಗ ನಾವು ಒಂದು ಸರಿ ನಮ್ಮ ಭ್ರಮೆಗಳನ್ನು ಕಳ್ಕೊತೀವಿ, ಆಗ ನೋವು ಇಲ್ಲ, ನರಳುವಿಕೆಯೂ ಇಲ್ಲ. ನಿಜವಾಗಿ ನೋವು ನರಳುವಿಕೆ ಎಲ್ಲ ಇರತಕ್ಕಂಥದ್ದು ಕೂಡ ಭ್ರಮಾಲೋಕದಲ್ಲಿ ಇರುವುದರಿಂದಲೇ ಆಗ್ತಾ ಇರ್ತಕ್ಕಂಥದ್ದು. ಹಾಗಾಗಿ ಅದೊಂದು ಬಹಳ ವಿಶಿಷ್ಟವಾದದ್ದು. ಹಾಗಾಗಿ ಹೊಸ ಪ್ರಯತ್ನ ಏನಿಲ್ಲ, ನಮ್ಮ ಇರು ಜೀವನದಲ್ಲೇ ನಮ್ಮ ಸ್ವಲ್ಪ ಚಿಂತನೆಯನ್ನು ಆ ಕಡೆಗೆ ಹರಿಸಿದ್ರೆ ಇಡೀ ಜೀವನವೇ ಆಧ್ಯಾತ್ಮಿಕ ಜೀವನ ಆಗುತ್ತೆ. ಯಾವಾಗ ನಮ್ಮ ಜೀವನ ಆಧ್ಯಾತ್ಮಿಕ ಜೀವನ ಆಗ್ತಾ ಹೋಗುತ್ತೆ, ಅದೇನು ಬೋರ್ಡ್ ಹಾಕ್ಕೋಬೇಕಾಗಿಲ್ಲ, I am a spiritual person ಅಂತಾಗಲಿ, my life is a spiritual, that is not the thing. ನಾವು ಅದನ್ನು ಸ್ವಲ್ಪ ನಮ್ಮ ಗಮನವನ್ನು ಭ್ರಮ ಲೋಕದಿಂದ ವಾಸ್ತವತೆಯ ಕಡೆಗೆ ನಮ್ಮ ಗಮನವನ್ನು ಹರಿಸಿದಾಗ ಜೀವನ ಬದಲಾಗೋಗ್ಬಿಡುತ್ತೆ, ಭ್ರಮೆ ಹರಿಯತ್ತಷ್ಟೆ. ಹಾಗಾಗಿ ಸ್ವಲ್ಪ ಹಾಗಾದರೆ ನಾವೇನು ಮಾಡ್ಬೋದು ಪ್ರಾಕ್ಟಿಕಲ್ ಆಗಿ ಅನ್ನೋದನ್ನು ಇವತ್ತಿಂದ ಕೆಲವು ವಾರಗಳ ಕಾಲ ಆ ಪ್ರಾಕ್ಟಿಕಲ್ ವೇದಾಂತ ಅಂತ ಬರುತ್ತೆ, ಪ್ರಾಯೋಗಿಕ ವೇದಾಂತಗಳು ಅಂತ, ಹೇಗೆ ನಮ್ಮ ಜೀವನದಲ್ಲಿ ಅದನ್ನು ಬಳಸ್ಕೋತಾ ಇದ್ದೀವಿ ಅನ್ನೋದು ಕೆಲವು ವಿಚಾರಗಳನ್ನು ತಿಳಿಸ್ತಾ ಹೋಗೋಣ. ಇವತ್ತು ಒಂದು ವಿಚಾರವನ್ನು ಅದ್ರ ಬಗ್ಗೆ ಮೊದಲನೇ ಹೆಜ್ಜೆಯಾಗಿ ಪ್ರಾಕ್ಟಿಕಲ್ ವೇದಾಂತ, ಅದ್ರ ಮೊದಲನೇ ವೇದಾಂತ. ನಾವೆಲ್ಲರೂ ಕೂಡ ಕೆಲಸ ಮಾಡ್ತೀವಿ, ಏನಾದ್ರು ಒಂದು ಕೆಲಸದಲ್ಲಿ ನಾವು ತೊಡಗೊಂಡೇ ಇರ್ತೀವಿ. ನಾವು ಕೆಲಸ ಮಾಡಲ್ಲ ಅಂತಲ್ಲ, ಎಲ್ಲರೂ ಮಾಡ್ತಾನೆ ಇರ್ತೀವಿ. ನಾವು ಕೆಲಸ ಮಾಡುವಾಗ ನಾವು ಅದನ್ನು ಪ್ರಜ್ಞಾಪೂರ್ವಕವಾಗಿ ಮಾಡ್ತಿದ್ದೀವ ಅನ್ನೋದು ಬಹಳ ಮುಖ್ಯ. ಯಾಕೆಂದರೆ ನಾವು ಆತ್ಯಂತಿಕ ಸತ್ಯ ಅಂತ ಏನು ತತ್ವದಲ್ಲಿ ಉಪನಿಷತ್ಗಳೆಲ್ಲ ಹೇಳತ್ತೆ, ನಾವು ಹೋಗ್ತಾ ಇರೋದೆಲ್ಲಪ್ಪ ಅಂದರೆ ಪ್ರಜ್ಞೆ, ವಿಶ್ವಪ್ರಜ್ಞೆ, ಪ್ರಜ್ಞೆಯನ್ನು ಮುಟ್ತಕ್ಕಂಥದ್ದು. ಮುಟ್ತಕ್ಕಂಥದ್ದೆಲ್ಲ ಇದೆ, ಅದರೊಳಗೆ ಇದ್ದೀವಿ, ಆದರೆ ನಮಗೆ ಗೊತ್ತಿಲ್ಲ. ಆ ಪ್ರಜ್ಞಾ ಸ್ಥಿತಿ, ಆ ಪ್ರಜ್ಞೆ ಅಂತಕ್ಕಂಥದ್ದೇ ಎಲ್ಲಕ್ಕೂ ಕಾರಣ ಆಗಿರ್ತಕ್ಕಂಥದ್ದು. ಅದನ್ನೇ ಪರಬ್ರಹ್ಮ ಅಂತ ಕರೆದ್ರು, ಪರಮಾತ್ಮ ಅಂತ ಕರೆದ್ರು. But the conscious, that conscious is very important. ನಮ್ಮ ಇಡೀ ನಮ್ಮ ಏನು ನಮ್ಮ ಗುರಿ ಅಧ್ಯಾತ್ಮದಲ್ಲಿ ಏನಂದರೆ ಅದನ್ನು ಕಾನ್ಷಿಯಸ್ಸಲ್ಲಿ ಇರುವುದಷ್ಟೆ. We have to merge with the conscious. ಆ ಪ್ರಜ್ಞೆಯಲ್ಲಿ ಒಂದಾಗೋದು. ನಾವೀಗ ಬೇರೆ ಆಗಿದ್ದೀವಿ. ಯಾಕೆ ಬೇರೆ ಆಗಿದ್ದೀವಿ? ನಮ್ಮ ಭ್ರಮೆಯಿಂದ ಬೇರೆ ಆಗಿದ್ದೀವಿ. ಭ್ರಮೆಯನ್ನು ಕಳೆದಾಗ ಆ ಪ್ರಜ್ಞೆಯಲ್ಲಿ ಒಂದಾಗ್ತಾ ಹೋಗ್ತೀವಿ. ಎಲ್ಲವೂ ಕೂಡ ಪ್ರಜ್ಞೆಯಲ್ಲೇ ಇರ್ತಕ್ಕಂಥದ್ದು. ನಾವು ಆಡು ಮಾತಿನಲ್ಲೂ ಹೇಳ್ತೀವಿ, ಏನು ಹೇಳ್ತೀವಿ? ಯಾರು ಯಾಕೆ ಆಕ್ಸಿಡೆಂಟಾಗಿ ಬಿದ್ದುಬಿಟ್ರೆ ಅವನು ಉಸಿರಾಡ್ತಾ ಇದ್ದಾನೆ, ಹಾರ್ಟ್ ಬೀಟ್ ಎಲ್ಲವೂ ಚೆನ್ನಾಗಿದೆ, ಆದರೆ ಅನ್ಕಾನ್ಷಿಯಸ್ ಆಗಿಬಿಟ್ಟ.
ಅನ್ಕಾನ್ಷಿಯಸ್ ಆಗ್ಬಿಟ್ಟ ಅಂದ್ರೆ ಏನರ್ಥ? ಅವನಲ್ಲಿ ರಕ್ತ ಚಲನೆ, ಹೃದಯ ಬಡಿತ ಎಲ್ಲವೂ ಕೆಲಸ ಮಾಡ್ತಿದೆ, ಎವ್ರಿಥಿಂಗ್ ಗೋಸ್, ಆದರೆ ಕಾನ್ಷಿಯಸ್ ಇಲ್ಲ, ಅನ್ಕಾನ್ಷಿಯಸ್ ಆಗ್ಬಿಟ್ಟ, ಪ್ರಜ್ಞಾಹೀನ ಸ್ಥಿತಿ ಅಂತೆಲ್ಲ ಕರಿತೀವಿ. ಈ ಪ್ರಜ್ಞೆ ಅಂದ್ರೆ ಏನು ಅನ್ನೋದನ್ನ ತಕ್ಷಣದಲ್ಲಿ ನಾನು ನಿಮಗೆ ವಿವರಣೆ ಕೊಡಲ್ಲ, ಯಾಕೆಂದರೆ ಅನೇಕ ದೃಷ್ಟಾಂತಗಳನ್ನು ಕೊಟ್ಟು ಕೊನೆಯಲ್ಲಿ ಅದನ್ನು ನಿಮಗೆ ಸಮಪ್ ಮಾಡಿದ್ರೆ ನನಗೆ ಅರ್ಥ ಆಗತ್ತೆ. ಪ್ರಜ್ಞಾ ಇಲ್ಲ, ಪ್ರಜ್ಞಾಹೀನನಾಗಿ ಬಿದ್ದುಬಿಟ್ಟಿದ್ದಾನೆ ಅಂತ ನಾವು ಕರಿತೀವಿ ಅವನನ್ನು. ಅಂದರೆ ಎಲ್ಲವೂ ಎಲ್ಲರೊಳಗೆ ಆ ಪ್ರಜ್ಞೆ ಜಾಗೃತವಾಗಿದೆ. ಹಾಗಾದ್ರೆ ಪ್ರಜ್ಞೆ ಅಂದ್ರೇನು? ಜೀವನ. ಪ್ರಜ್ಞೆ ಅಂದರೆ ಉಸಿರ, ಪ್ರಜ್ಞೆ ಅಂದರೆ ಪ್ರಾಣನ, ಎಲ್ಲವೂ ಹೌದು, ಯಾವುದಲ್ಲ. ಆದರೆ ಮತ್ತೆ ಯಾಕೆ ಅವನು ಬಿದ್ದಿದ್ದಾಗ ನಾವು ಅವನು ಅನ್ಕಾನ್ಷಿಯಸ್ ಆಗ್ಬಿಟ್ಟ, ಪ್ರಜ್ಞಾಹೀನನಾಗಿ ಬಿದ್ದಿದ್ದಾನೆ, ಎಲ್ಲವೂ ಇದೆಯಲ್ಲ ಅಂತ ಹೇಳಿದ್ರೆ, ಯಾವುದು ನನ್ನಾಗಿತ್ತೋ ಅದು ಅವನಿಗೆ ಗೊತ್ತಾಗ್ತಾ ಇಲ್ಲ, ಯಾವುದು ನಾನಾಗಿದ್ನೋ ಅದು ಅವನಿಗೆ ಗೊತ್ತಾಗ್ತಾ ಇಲ್ಲ. ಬರೀ ಪ್ರಜ್ಞಾಸ್ಥಿತಿ ಆಕ್ಸಿಡೆಂಟಲ್ ಅಲ್ಲ, ನಾವು ಮಲಗದಾಗಲೂ ಕೂಡ ನಾವು ಅತ್ಯಂತ ದೀರ್ಘವಾದಂತಹ ನಿದ್ರೆಗೆ ಹೋದಾಗ ಅಲ್ಲೂ ಕೂಡ ನಮ್ಮಿಲ್ಲ, ಅಲ್ಲಿ ಪ್ರಜ್ಞೆ ಇಲ್ಲ ಅಂತಲ್ಲ, ಆ ಪ್ರಜ್ಞೆ ಸುಪ್ತವಾಗಿರುತ್ತೆ, ವರ್ಕ್ ಆಗ್ತಾ ಇರಲ್ಲ. ಹಾಗಾಗಿ ಬೆಳಗಾಗಿ ಎದ್ದ ಮೇಲೆ ಏನ್ರಿ ಅಂತಂದರೆ ಅದೇನು ಗೊತ್ತಿರಲ್ಲ. ಹಾಗಾಗಿ ಈ ಪ್ರಜ್ಞೆ ಅಂತಕ್ಕಂಥದ್ದನ್ನೇ ನಾವು ಹುಡುಕೊಂಡು ಹೊರಡ್ತಾ ಇರೋದು. ಆ ಪ್ರಜ್ಞೆನ ಎಲ್ಲ ಭ್ರಮೆಗಳನ್ನು ಕೊಡದಾಗ ಉಳಿಯೋದೇನಪ್ಪ ಅಂದರೆ ಪ್ರಜ್ಞೆ. ಮತ್ತಿದು ವೇದಾಂತಕ್ಕೆ ಬಂದ್ಬಿಡ್ತು, ಥಿಯರಿಗೆ ಬಂತು. ಆದರೆ ಪ್ರಾಕ್ಟಿಕಲ್ ಆಗಿ ಏನು ಮಾಡಬೇಕು ಅಂದರೆ, ನಾವೆಲ್ಲರೂ ಕೆಲಸ ಮಾಡ್ತಿದ್ವಲ್ಲ, ಅದನ್ನು ಪ್ರಜ್ಞಾ ಸ್ಥಿತಿಯಲ್ಲಿ ಮಾಡೋದನ್ನು ಮೊದಲು ಕಲಿಬೇಕು. ಇದು first steps towards the spirituality. Whatever you do, you do with a conscious. You are doing something, you do whatever you do, you do with a conscious. ಇಲ್ಲೇನಾಗ್ಬಿಡುತ್ತೆ ಅಂದರೆ, ನಾವು ವಾಸ್ತವವಾಗಿ ಅನೇಕ ಕೆಲಸಗಳನ್ನು ಮಾಡುವಾಗ 100ಕ್ಕೆ 99.99 ಕೆಲಸಗಳನ್ನು ಮಾಡುವಾಗ ನಮ್ಮ ಮನಸ್ಸಿರುತ್ತೆ ಹೊರತು ನಮ್ಮ ಕಾನ್ಷಿಯಸ್ ಇರಲ್ಲ. ಮನಸ್ಸು ಕಾನ್ಷಿಯಸ್ ಎರಡು ಬೇರೆ ಬೇರೆ. ನಮ್ಮ ಮನಸ್ಸಲ್ಲಿರುತ್ತೆ, ನಮ್ಮ ಕಾನ್ಷಿಯಸ್ ಇರಲ್ಲ. ನಾನಿವತ್ತು ವಾಕಿಂಗ್ ಹೋಗಿದ್ದೆ. ವಾಕಿಂಗ್ ಹೋಗುವಾಗ ಎಲ್ಲಿ ಹೋಗಬೇಕು, ಎಲ್ಲಿ ನಡಿಬೇಕು, ಎಲ್ಲಿ ಹಳ್ಳ ಇದೆ, ಎಲ್ಲಿ ಮೆಟ್ಲಿದೆ, ಎಲ್ಲ ಮೈಂಡ್ ವರ್ಕ್ ಆಗ್ತಾ ಇತ್ತು. ಆದರೆ ನಾನು ವರ್ಕ್ ಆಗ್ತಿರ್ಲಿಲ್ಲ. ಅಂದರೆ ನಾನು ಇಡುವ ಪ್ರತಿಯೊಂದು ಹೆಜ್ಜೆಯೂ ಕೂಡ ಕಾನ್ಷಿಯಸ್ಸಲ್ಲಿರಬೇಕು. ಹಾಂ, ನಾನು ಇಡ್ತಿದ್ದೀನಿ, ನಾನು ಇಡ್ತಿದ್ದೀನಿ, ನಾನು ಇಡ್ತಿದ್ದೀನಿ. ಈ ನಾನುವನ್ನು ಜಾಗೃತಗೊಳಿಸ್ಬೇಕು. ನಾನು ಅಂತಕ್ಕಂಥದ್ದು ನಾವೇನು ಅನ್ಕೊಂಡಿದ್ದೀವಿ, ನಾನು ನಾನು ಅನ್ನೋದು ಅಹಂಕಾರ ಅಂದ್ಕೊಂಡಿದ್ದೀವಿ. ಆದರೆ ವಾಸ್ತವವಾಗಿ ಆ ನಾನು ಅನ್ನೋದೇ ಪರಬ್ರಹ್ಮ, ನಾನು ಅಂತಕ್ಕಂಥದ್ದೇ ಪ್ರಜ್ಞೆ.
ಪ್ರಜ್ಞಾಹೀನನಾಗಿ ಬಂದಿದ್ದಾನೆ ಅಂದರೆ ಅವನಿಗೆ ನಾನು ಅನ್ನೋದು ಗೊತ್ತಿಲ್ಲ ಅಂತ ಅಷ್ಟೇ. ಅದರಿಂದ ನಾನು ನಾನು ಅನ್ಕೋಬೇಕು. ಆದರೆ ಯಾವಾಗ ನಾನು ಅನ್ಕೋಬೇಕು ಅನ್ನೋದ್ರ ಮೇಲೆ ಅದು ಅಹಂಕಾರವ ಅನ್ನೋದು. ಅದನ್ನು ರಮಣ ಮಹರ್ಷಿಗಳು ಕೂಡ ಅದನ್ನೇ ಹೇಳ್ತಾರೆ. ಹೃದಯ ಕುಹರ ಮಧ್ಯೆ ಕೇವಲಂ ಬ್ರಹ್ಮ ಮಾತ್ರಂ ಅಹಂ ಅಹಂ ಇತಿ ಆತ್ಮರೂಪೇಣ ಭಾತಿ. ಒಳಗಡೆ ಕೂತ್ಕೊಂಡು ನಾನು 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 ಅಂತಿದ್ಯಪ್ಪ ನಿನ್ನ ಹೃದಯದೊಳಗೆ, ಅದೇ ಕಣಪ್ಪ ಪರಬ್ರಹ್ಮ. ಆ ಸಬ್ಜೆಕ್ಟ್ ಹೋಗೋದು ಬೇಡ, ಮತ್ತೆ ನಾವು ಥಿಯರಿಗೆ ಹೊರಟೋಗ್ಬಿಡ್ತೀವಿ. ಹಾಗಾಗಿ ನಾವು ಮಾಡೋ ಪ್ರತಿಯೊಂದು ಕೆಲಸವನ್ನು, ಒಂದು ಊಟ ಮಾಡೋದಾಗಲಿ, ಒಂದು ಮಾಡೋದಾಗಲಿ, ಆಫೀಸ್ ಕೆಲಸ ಮಾಡುವಾಗಲಿ, ಏನಾದ್ರು ಮಾಡು, ಒಂದು ಪಾತ್ರೆ ತೊಳೆಯುವುದಾಗಲಿ, ಕಸ ಗುಡಿಸೋದಾಗಲಿ, ವಾಕಿಂಗ್ ಮಾಡೋದಾಗಲಿ, ಎಲ್ಲವನ್ನು ನಾವು ಮೊದಲು ನಾವು ಆಧ್ಯಾತ್ಮಿಕದ ಕಡೆಗೆ ಹೊರಟಿದ್ದೀವಿ ಅಂದರೆ ಪ್ರಜ್ಞಾಪೂರ್ವಕವಾಗಿ ಎಲ್ಲವನ್ನು ಮಾಡುವ ಪ್ರಯತ್ನ ಮಾಡಬೇಕು. ನಾನುವನ್ನು ಅಲ್ಲಿ ಜಾಗೃತಗೊಳಿಸ್ಬೇಕು. ಇಲ್ಲಿ ಮರ್ತೋಗ್ಬಿಟ್ಟಿದೆ, ಎಲ್ಲವೂ ನಡೆಯುತ್ತೆ. ದಿನದ 24 ಗಂಟೆ ನಿದ್ದೆ 8 ಗಂಟೆ 6 ಗಂಟೆ ಬಿಟ್ಬಿಟ್ಟು ಮಿಕ್ಕಿದ ಎಲ್ಲವೂ ನಡೀತಾ ಇರುತ್ತೆ. ಆದರೆ ಆ ನಾನು ಅನ್ನೋದು ಹೊರಟೋಗಿರುತ್ತೆ. ಆ ನಾನುವನ್ನು ಎಚ್ಚರಿಸಿ ಆ ನಾನು ನನ್ನ ಜೊತೆ ಸೇರಿಕೊಂಡು ಕೆಲಸ ಮಾಡೋದೇ ಪ್ರಜ್ಞಾಸ್ಥಿತಿ. ನಾನು ಅನ್ನುವುದು ಎಚ್ಚರವಾಗಿದ್ದಾಗಲೂ ನಿದ್ದೆ ಮಾಡುವುದನ್ನು ಕಲಿತ್ರೆ ಅದನ್ನೇ ಯೋಗ ನಿದ್ರೆ ಅಂತ ಕರೆಯೋದು. ಯೋಗ ನಿದ್ರೆ, ಯೋಗ ನಿದ್ರೆ ಅಂದ್ರೆ ಏನು ಅಂತಾರಲ್ಲ, ಇಲ್ಲೇನಾಗುತ್ತೆ, ನಾವುಗಳು ನಿದ್ದೆ ಮಾಡುವಾಗ ನಾನಿರಲ್ಲ, ನಾನು ಅನ್ನುವ ಕಾನ್ಷಿಯಸ್ ಇರಲ್ಲ. ಆ ನಾನು ಅನ್ನುವ ಕಾನ್ಷಿಯಸ್ಸಲ್ಲಿ ಯಾರು ನಿದ್ದೆಯನ್ನು ಮಾಡೋಕ್ಕೆ ಸಾಧ್ಯ ಆಗ್ತದೆ ಅದನ್ನೇ ಯೋಗ. ಕಟ್ಟ ಕಡೆಗೇನು ಅಂದರೆ, ಯಾರು ಕಾನ್ಷಿಯಸ್ ಆಗಿ ಜೀವವನ್ನು ಬಿಡ್ತಾರೆ, ಪ್ರಾಣವನ್ನು ತ್ಯಾಗ ಮಾಡ್ತಾರೆ, ಮರಣವನ್ನಪ್ತಾರೆ, ಕಾನ್ಷಿಯಸ್ ಡೆತ್ ಅಂತ ಕರೀತಾರೆ. ಮುಖ್ಯವಾದ ಆಧ್ಯಾತ್ಮಿಕ ಕೊನೆಯ ಗುರಿ ಅದೇ. You have to leave your body with a conscious. ನೀನು ಪ್ರಜ್ಞಾಪೂರ್ವಕವಾಗಿ ನಿನ್ನ ದೇಹವನ್ನು ತ್ಯಾಗ ಮಾಡಿ ಹೊರಟೋಗ್ಬಿಡ್ಬೇಕು. ಆದರೆ ಹಾಗಾಗಲ್ಲ, ಅದಕ್ಕೆಲ್ಲ ಬಹಳಷ್ಟು ಸಾಧನೆಗಳು ಅದಕ್ಕೆ ಬೇಕಾಗಿದ್ದು. ಅಂದರೆ ಈ ಪ್ರಜ್ಞೆ ಅನ್ನೋದು ಒಂದು ದಿನದ, ಒಂದು ನಿಮಿಷದ, ಒಂದು ಕಾಲದಲ್ಲ, ಹುಟ್ಟಿದಾಗಲಿಂದ ಸಾಯುವರೆಗೂ, ಕೊನೆಗೆ ಪ್ರಾಣ ಹೋಗುವಾಗಲೂ you have to leave your body with a conscious. So everything you have to do with a conscious. This is the first and the foremost step to awake your inner conscious. ನಿನ್ನ ಒಳಗಡೆ ಇರುವ ಪ್ರಜ್ಞಾ ಸ್ಥಿತಿಯನ್ನು ಬಳಕಬೇಕಾದ್ರೆ ಪ್ರತಿಯೊಂದು ಕೆಲಸವನ್ನು ಮಾಡುವಾಗ ನಾನು ಮಾಡ್ತಾ ಇದ್ದೀನಿ. ನಾನು ಇನ್ the sense ಕೊನೆಗೇನಾಗತ್ತೆ, ಆ ಚೈತನ್ಯ, ನಾನು ಹೆಜ್ಜೆ ಇಡುವಾಗಲೂ ಆ ಚೈತನ್ಯ ಹೇಗೆ ಹೆಜ್ಜೆ ಇಡ್ತಿದೆ, you have to observe ಪ್ರತಿಯೊಂದು. ನಿಜವಾಗಿ ಏನಪ್ಪ ಅಂದರೆ, ನಮ್ಮ ಯೋಗದಲ್ಲೂ ಕೂಡ, ಪಾತಂಜಲಿ ಮಹರ್ಷಿಗಳ ಯೋಗದಲ್ಲೂ ಕೂಡ ಅದನ್ನೇ ಹೇಳ್ತಾರೆ ಅವರು. ಶಮ ಧಮ ತಿತೀಕ್ಷೆ ಆಸನ ಪ್ರಾಣಾಯಾಮ ಪ್ರತ್ಯಾಹಾರ ಧ್ಯಾನ ಧಾರಣ ಸಮಾಧಿ.
ಪ್ರತಿಯೊಂದನ್ನು ಮಾಡುವಾಗ ಆಸನ ಅನ್ನುವುದು ನಮಗೆ ಬರುತ್ತೆ. ಆಸನ ಅಂದರೆ ಕೂತ್ಕೊಳ್ಳೋದು. ಏನು ಪದ್ಮಾಸನದಲ್ಲಿ ಕೂತ್ಕೊಂಡ್ರೆ ಆಸನ ಅಲ್ಲ. ಅಲ್ಲಿ ಆಸನ ಅನ್ನುವುದು you sit with a conscious. ನೀ ಕೂತಿರುವ ಹೇಗಾರು ಕೂತ್ಕೋ, ನಿಂಗೆ ಮಂಡಿ ನೋವ ಕುರ್ಚಿಲೇ ಕೂತ್ಕೋ, ತಪ್ಪೇನಿಲ್ಲ. ಬಟ್ ಕೂತಿರೋದು ನಿಂಗೆ ಗೊತ್ತಾಗಬೇಕು. ಮೆನಿ ಟೈಮ್ಸ್, ಮೆನಿ ಟೈಮ್ಸ್ ಅಲ್ಲ, all the times we never know that I am sitting, but I am sitting, but I am not aware that I am sitting. ನನಗೆ ಗೊತ್ತಿರಲ್ಲ, ನಾ ಕೂತಿರೋದು ನನಗೇ ಗೊತ್ತಿರಲ್ಲ. ಇಲ್ಲಿ ಮೈಂಡ್ ಕೆಲಸ ಮಾಡ್ತಿಲ್ಲ ಅಂತಲ್ಲ, ಮೈಂಡ್ ತುಂಬ ಚೆನ್ನಾಗಿ ಕೆಲಸ ಮಾಡ್ತಿರತ್ತೆ. ಮೈಂಡ್ ಕೆಲಸ ಮಾಡಿದ್ರೆ ನೀವು ಕೂರಕ್ಕಾಗಲ್ಲ. Mind is working, but your conscious, ಅದು ಪ್ರಜ್ಞೆ ಹೊರಕ್ಕೆ ಬರ್ತಿಲ್ಲ. ಪ್ರಜ್ಞೆ ಅಲ್ಲಿದೆ, but it is not coming out. ಆ ಪ್ರಜ್ಞೆ ಹೊರಕ್ಕೆ ಬರಬೇಕು ಪ್ರತಿಯೊಂದು ಸ್ಟೇಜಲ್ಲೂ. ಹಾಗೆ ಪ್ರಜ್ಞಾಪೂರ್ವಕವಾಗಿ ಕೂತ್ಕೊಳ್ಳೋದೇ ಆಸನ. ಆಸನ ಅಂದರೆ ಅದು ಬೇರೆ ಬೇರೆ ಆಸನಗಳಿರಬಹುದು. ಯೋಗಾಸನಕ್ಕೆ ಬಂದಾಗ ಪದ್ಮಾಸನ, ಮಯೂರಾಸನ, ಕುಕ್ಕುಟಾಸನ ಏನು ಬೇಕಾದ್ರೂ ಇರಬಹುದು. ಅದು ಯೋಗಕ್ಕೆ ಸಂಬಂಧಪಟ್ಟ ಆಸನಗಳೇ ಹೊರತು ನಿಜವಾದ ಆಸನ ಅಂದರೆ ಏನಪ್ಪ ಅಂದರೆ you have to sit with conscious. ಕೂತಿರೋದು ಕಲಿಬೇಕು. ಆ ಕೂರುವಾಗ ಆ ಕಾನ್ಷಿಯಸ್ ಇರಬೇಕು, ನಾ ಕೂತಿದ್ದೀನಿ ಅನ್ನೋ ಪ್ರಜ್ಞೆ ಯಾವಾಗಲೂ ಇರಬೇಕು. ಅದೇ ಥರ ಕಾನ್ಷಿಯಸ್ ಆಗಿ ಬ್ರೀತ್ ಮಾಡಬೇಕು. ಉಸಿರಾಡುವಾಗಲೂ ಕೂಡ ನಾವು never we observe our respiration, ಅದನ್ನು ತಗೊಳ್ಳೋದೇ ಇಲ್ಲ ನಾವು. ನಿಜವಾಗಿ ಪ್ರಾಣಾಯಾಮ ಅಂದರೆ ನೀನು ಎಷ್ಟು ಇನ್ಹೇಲ್ ಮಾಡ್ತಿ, ಎಷ್ಟು ಎಕ್ಸೇಲ್ ಮಾಡ್ತಿ, ಎಷ್ಟು ಕುಂಭಕ ಮಾಡ್ತೀಯ, ಅದು ಯಾವುದೂ ಕೂಡ ಬರಲ್ಲ. ಅದು ಯೋಗಿಗಳಿಗೆ ಯೋಗದಲ್ಲಿ ಏನು ಬೇಡ, ನಾನು ಉಸಿರಾಡ್ತಾ ಇರೋದನ್ನು ನಾನು ಸ್ವಲ್ಪ ಕೂತ್ಕೊಂಡು ಅಬ್ಸರ್ವ್ ಮಾಡ್ತಾ ನಾನು ಕಾನ್ಷಿಯಸ್ ಆಗಿ ಬ್ರೀತ್ ಮಾಡಿದ್ರೆ ಅದೇ ಪ್ರಾಣಾಯಾಮ. ಎಷ್ಟು ಕುಂಭಕ ಮಾಡಬೇಕು, ಎಷ್ಟು ರೇಚಕ ಮಾಡಬೇಕು, ನೀನೆಲ್ಲ ಡಿಸೈಡ್ ಮಾಡೋದು. ನೀ ಪ್ರಜ್ಞಾಪೂರ್ವಕವಾಗಿ ಉಸಿರಾಡಕ್ಕೆ ಶುರುವಾದರೆ ತಾನೇ ಸೆಟ್ ಆಗತ್ತದು. ನಿನ್ನ ಕುಂಭಕ ತಾನೇ ತಾನಾಗತ್ತೆ, ನೀ ಮಾಡಬೇಕಾಗಿಲ್ಲ ಅದು. ಈಗ ನೀನು ಯಾಕೆ ಮಾಡಬೇಕು ಅಂದರೆ ನಿನ್ನ ಪ್ರಜ್ಞಾ ಸ್ಥಿತಿನಲ್ಲಿ ಇಟ್ಟಿಲ್ಲ, ಮಾನಸಿಕವಾಗಿ you are training to train your respiration. ನೀನು ಉಸಿರಾಟವನ್ನು ಮಾನಸಿಕವಾಗಿ ಟ್ರೈ ಮಾಡ್ತಿದೀಯ ಹೊರತು ನೀ ಮಾನಸಿಕವಾಗಿ ಟ್ರೈ ಮಾಡಬೇಕಾಗೇ ಇಲ್ಲ. ಯಾವಾಗ ನೀನು ಉಸಿರಾಟವನ್ನು ಪ್ರಜ್ಞಾಪೂರ್ವಕವಾಗಿ ನಾನು ಉಸಿರಾಡ್ತಿದ್ದೀನಿ ಅಂತೇಳಿ ಆ ಉಸಿರನ್ನು ನೋಡಿ ನಾವು ಅದು ಅಬ್ಸರ್ವ್ ಮಾಡಬೇಕು. ಒಳಕ್ಕೆ ಹೋದಂಥ ಉಸಿರು ಎಲ್ಲಿ ಹೋಯ್ತು, ಹೃದಯದೊಳಕ್ಕೆ ಹೋಯ್ತು, ಹೇಗೆ ಅದು ರಕ್ತ ಪರಿಚಲನೆಗೆ. You have to observe consciously. Observe ಮಾಡೋದು ಇದನ್ನ ಪ್ರಾಣಾಯಾಮ ಅಂತ ಕರೆಯೋದು. ಪ್ರಾಣಾಯಾಮ ಅಂದರೆ ನೀನು ಎಷ್ಟು ಉಸಿರು ತಗೊಂಡೆ, ಎಷ್ಟು ಪ್ರಜ್ಞಾಪೂರ್ವಕವಾಗಿ ಉಸಿರಾಡ್ದೇನೆಯ ನೀನು ಎಷ್ಟು ಉಸಿರು ತಗೊಂಡ್ರೆ ಎಷ್ಟು ಉಸಿರು ಬಿಟ್ಟರೆ ಅದು ಕೇವಲ ಒಂದು ಎಕ್ಸರ್ಸೈಸ್ ಆಗತ್ತೆ ಹೊರತು ಅದು ಪ್ರಾಣಾಯಾಮ ಆಗಲ್ಲ. ನಿಜವಾದ ಪ್ರಾಣಾಯಾಮ ಆಗೋದು ಅಂದರೆ you have to do it with a conscious. ಊಟ ಮಾಡುವಾಗಲೂ ಅಷ್ಟೆ, you have to eat with conscious. ನಾನು ಊಟ ಮಾಡ್ತಿದ್ದೀನಿ ಅನ್ನುವ ಕಾನ್ಷಿಯಸ್ ನನಗಿರಬೇಕು. ಮೈಂಡ್ ಇರುತ್ತೆ, ಭಾಳ ಚೆನ್ನಾಗಿದೆ ಇವತ್ತು, ತುಂಬ ಚೆನ್ನಾಗಿದೆ, ಪುಳಿಯೋಗರೆ ಮಾಡಿದ್ರಲ್ಲ ಭಾಳ ಚೆನ್ನಾಗಿದೆ ಅಂತ ಅನ್ಸತ್ತೆ mind. But whether you are conscious with you. ನಾವಿಲ್ಲೇನು ದೊಡ್ಡ ತಪ್ಪು ಮಾಡ್ತೀವಿ ಅಂದರೆ ನಮಗೆ ಕಾನ್ಷಿಯಸ್ ಅನ್ನೋದೊಂದು ಇದೆ ಅನ್ನೋದೇ ನಮಗೆ ಗೊತ್ತಿಲ್ಲ. ನಾವೇನು ಮಾಡ್ತೀವಿ, ಮೈಂಡನ್ನೇ ಕಾನ್ಷಿಯಸ್ ಅಂದ್ಕೊಂಡು we apply always our mind and we feel that we are doing. No, ನಿಮ್ಮ ಮೈಂಡ್ ಮಾಡೋದೆಲ್ಲ ಕಾನ್ಷಿಯಸ್ ಅಲ್ಲಲ್ಲ. ಇನ್ಫ್ಯಾಕ್ಟ್ ಕೊನೆಯ ಹಂತದಲ್ಲಿ ಏನಾಗತ್ತೆ ಅಂದರೆ ನಮ್ಮ ಆಲೋಚನೆಗಳೂ ಪ್ರಜ್ಞಾಪೂರ್ವಕವಾಗಿರಬೇಕು. ಇದೆಲ್ಲ ಮಾಡ್ತಾ ಹೋದರೆ ಜೀವನದಲ್ಲಿ ದಿನನಿತ್ಯದಲ್ಲಿ ನಾವು ವಾಕಿಂಗ್ ಹೋಗೋದು, ಒಂದು ಪಾತ್ರೆ ತೊಳೆಯೋದು, ಒಂದು ಟಿವಿ ನೋಡೋದು, ನೀ ಟಿವಿನೇ ನೋಡು, ಸೀರಿಯಲ್ಲೇ ನೋಡು, ಪ್ರಜ್ಞಾಪೂರ್ವಕವಾಗಿ ನೋಡು. ವಿತ್ your ಪ್ರಜ್ಞೆ ಅಂದರೆ ಅವೇರ್ನೆಸ್ ಅಂತ ಕರೀತಾರೆ. ಪ್ರಜ್ಞೆ ಅಂದರೆ awareness. You be aware what you are doing. Be aware. Board ಹಾಕಿರ್ತಾರೆ, ಬಿ ಅವೇರ್ ಆಫ್ ಡಾಗ್ಸ್ ಅಂತ. ಅದು ನೋಡಿದ ತಕ್ಷಣ ನಿಮಗೆ ಹಾ ಅನ್ಸುತ್ತೆ, ಅವಾಗ ಕಾನ್ಷಿಯಸ್ ಅಂತ, ಆವಾಗ ಕಾನ್ಷಿಯಸ್ ಜಾಗೃತವಾಗತ್ತೆ. ಹಾಗೆ ನಮ್ಮ ಕಾನ್ಷಿಯಸ್ನ ಪ್ರತಿನಿತ್ಯ ಪ್ರತಿಕ್ಷಣದಲ್ಲಿ ಅದನ್ನು ಜಾಗೃತಗೊಳಿಸ್ತಾ ಹೋಗಬೇಕು. ಸುಪ್ತವಾಗಿರ್ತಕ್ಕಂಥ ಕಾನ್ಷಿಯಸ್ನ ಜಾಗೃತಗೊಳಿಸ್ತಾ ಹೋದರೆ ಆಗ ನಾವು ಒಂದು ಹಂತವನ್ನು ತಲುಪಿದಾಗ ಎಲ್ಲವನ್ನ ಬಿಟ್ಟು ಅದರಲ್ಲೇ ಇರಕ್ಕೆ ಸಾಧ್ಯ ಆಗುತ್ತೆ. ಆದರೆ ನಾವು ಮೊದಲನೇ ಸ್ಟೆಪ್ಪಲ್ಲೇ ನಾವು ಅದೇನು ಅಂತಲೇ ತಿಳ್ಕೊಳ್ಳದೇನೆ ಹೋಗ್ಬಿಟ್ಟಾಗ ನಾವು ಅದರಲ್ಲಿ ಹೋಗೋಕ್ಕೆ ಸಾಧ್ಯ ಆಗ್ತಿಲ್ಲ. ಅದರಿಂದ ಮೊದಲನೆಯ ಆಧ್ಯಾತ್ಮಿಕದಲ್ಲಿ ನನ್ನ ಜೀವನವನ್ನು ಪ್ರಾರಂಭ ಮಾಡ್ತೀನಿ. ಇದು ಒಂದು ದಿನಕ್ಕಾಗೋದಲ್ಲ. ಯಾಕೆಂದರೆ ಕೇಳುವಾಗ ಹೌದು ಹೌದು ಇದನ್ನು ನಾವು ಮಾಡಬೇಕು ಅಂತ ಅನ್ಸತ್ತೆ, ಬಟ್ ಆ ಹೌದು ಹೌದು ನಾನು ಮಾಡಬೇಕು ಅಂತ ಅನ್ನಿಸ್ತಾ ಇರೋದು ಕಾನ್ಷಿಯಸ್, ಬಟ್ ವೆರಿ ನೆಕ್ಸ್ಟ್ ಆ ಕಾನ್ಷಿಯಸ್ ಅಲ್ಲಿಂದ ಇರಲ್ಲ. ಅದನ್ನು ಮತ್ತೆ ಮತ್ತೆ ಎಳ್ಕೊಂಬರ್ಬೇಕು. ಮನಸ್ಸನ್ನು ತಂದು ಬಿಡಬಹುದು, ಆದರೆ ಕಾನ್ಷಿಯಸ್ನ ಜಾಗೃತ ಮಾಡ್ತಾ ಹೋಗಬೇಕು. ಕಾನ್ಷಿಯಸ್ ಪ್ರಜ್ಞಾಸ್ಥಿತಿ ಇಲ್ಲ ಅಂತಲ್ಲ, ಆ ಪ್ರಜ್ಞೆ ಇದೆ, ಅದನ್ನು ಉದ್ದೀಪನಗೊಳಿಸಿ ಅದಕ್ಕೆ ಜಾಗೃತಗೊಳಿಸೋದು. ಉದ್ದೀಪನ ಅನ್ನೋದು ಪದ ಸರಿಯಲ್ಲ, ಜಾಗೃತಗೊಳಿಸ್ತಕ್ಕಂಥದ್ದು. You should aware of your conscious. You do everything with an aware. ನಿನ್ನ ಪ್ರಜ್ಞಾಪೂರ್ವಕವಾಗಿ ಮೊದಲು ಎಲ್ಲ ಕೆಲಸಗಳನ್ನು, ದೇವ್ರ ಪೂಜೆ ಮಾಡಬೇಕಾದ್ರೂ ಅಷ್ಟೇ ಪ್ರಜ್ಞಾಪೂರ್ವಕ ಮಾಡಬೇಕು. ಇಲ್ಲದೇ ಇದ್ರೆ ಏನಾಗತ್ತೆ ಅಂದರೆ ಬಾಯಿ ಮಂತ್ರ ಹೇಳ್ತಾ ಇರತ್ತೆ, ಆ ಮಂತ್ರ ಬಾಯಿ ಹೇಳ್ಬೇಕಾದ್ರೆ ಮನಸ್ಸು ಕಾರಣ, ಮನಸ್ಸು ಅದಕ್ಕೆ ಫೀಡ್ ಮಾಡ್ತಾ ಇರುತ್ತೆ, ಮನಸ್ಸಿಲ್ಲದೆ ಮಾಡೋಕ್ಕಾಗಲ್ಲ. ಯಾಕೆಂದ್ರೆ ಈ ಮನಸ್ಸಿನ ಲಕ್ಷಣಗಳೇನಪ್ಪ ಅಂದರೆ, ಮನಸ್ಸು ಏಕಕಾಲದಲ್ಲಿ ಅನೇಕ ಕೆಲಸಗಳನ್ನು ಮಾಡಬಹುದು. ಅದು ಮನಸ್ಸಿನ ಶಕ್ತಿ. Mind can do many works at the same time simultaneously. ಇಲ್ಲಿ ನಿನಗೆ ನಿನ್ನ ಕೈಲಿ ಪೂಜೆ ಮಾಡುವ ಮಂತ್ರನೂ ಹೇಳಿಸ್ತಿರತ್ತೆ, ಇನ್ನೊಂದು ಕಡೆ ಅದೆಲ್ಲೋ ಓಡ್ ಹೋಗ್ತಾನೂ ಇರುತ್ತೆ. ಆ ಬರೀ ಅಲ್ಲೇ ಓಡ್ ಹೋಗ್ಬಿಟ್ರೆ ನೀನು ಇಲ್ಲಿ ಮಂತ್ರ ಹೇಳೋಕ್ಕಾಗಲ್ಲ. ಎರಡು ಮೂರು ಕಡೆ ಹೋಗ್ತಾ ಇರುತ್ತೆ ಅದು. ಒಂದೇ ಮನಸ್ಸು ಏಕಕಾಲದಲ್ಲಿ ಇಲ್ಲಿ ಪೂಜೆನೂ ಮಾಡಿಸ್ತಿರತ್ತೆ, ಇನ್ನೊಂದು ಮಾರ್ಕೆಟ್ಗೂ ಹೋಗಿರುತ್ತೆ, ಒಲೆ ಮೇಲೆ ಹಾಲು ಇಟ್ಟಿದ್ರೆ ಹಾಲು ಕುದೀತಾ ಇರುತ್ತೆ ಅಂತನೂ ನೋಡ್ತಾನೂ ಇರುತ್ತೆ, ಮಗ ಸ್ಕೂಲಿಗೆ ಬಂದಿಲ್ವಲ್ಲ ಅಂತ ನೋಡುತ್ತೆ, ಯಜಮಾನ್ರು ಇಷ್ಟೊತ್ತಾದರೂ ಆಫೀಸ್. ಒಂದೇ ಮನಸ್ಸು ಏಕಕಾಲದಲ್ಲಿ ಅನೇಕ ಕೆಲಸಗಳನ್ನು ಮಾಡ್ತಾ ಇರುತ್ತೆ. ಆದರೆ ಯಾವಾಗ ನಾವು ಅದನ್ನು ಏಕಾಗ್ರತೆ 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 ಅನ್ನೋ ಪದವನ್ನು ಅಷ್ಟು ಸರಿ ಉಪಯೋಗಿಸ್ತೀವಿ, ನಮ್ಗೆ ಏಕಾಗ್ರತೆ ಇಲ್ಲಲ್ಲ. ಏಕಾಗ್ರತೆ ಅಂದ್ರೆ ಏನೂ ಇಲ್ಲ. You do everything with a conscious. ನೀನೇನೇ ಮಾಡು, ಅದನ್ನು ಕಾನ್ಷಿಯಸ್ ಆಗಿ ಮಾಡು. ಆ ಕಾನ್ಷಿಯಸ್ ಆಗಿ ಮಾಡೋದೇ ಏಕಾಗ್ರತೆ ಅಷ್ಟೆ. We are not doing anything with aware. We are not aware of what we are doing. We are doing everything. Everything we are doing, but we are doing without our awareness. ನಮಗೆ ನಮ್ಮ ಅರಿವೇ ಇಲ್ಲದಂತೆ. ಅದಕ್ಕೆ ಅರಿವೇ ಗುರು ಅನ್ನುವ ಪದವನ್ನು ಉಪಯೋಗಿಸೋದು. ಯಾರು ಮೊದಲನೆಯ ಗುರು ಅಂದರೆ ಆ ಅರಿವು, ಆ ಅರಿವೇ ಗುರು. ಹಾಗಾಗಿ ನಾವೊಂದು ಪಾಠವನ್ನು ಮಾಡೋದಾಗಲಿ, ಪಾಠವನ್ನು ಕೇಳೋದಾಗಲಿ, ಎಲ್ಲವೂ ಕೂಡ we should aware, awareness creations ಆಗಬೇಕು. ಹಾಸಿಗೆಯಿಂದ ಎದ್ದು ಬಿಡ್ತೀವಷ್ಟೆ, ಕೆಲಸದಲ್ಲಿ ತೊಡಗ್ಬಿಡ್ತೀವಷ್ಟೆ, ಬಟ್ ನಿಜವಾಗಿ ಅವೇರ್ನೆಸ್ ಬಂದಿದೆಯಾ? ಜಾಗೃತ. ಅದಕ್ಕೆ ವಿವೇಕಾನಂದರು ಉತ್ತಿಷ್ಠತ ಜಾಗ್ರತ ಅಂದರು. ಉತ್ತಿಷ್ಠತ ಅಂದ್ರೆ ಎದ್ದು ಏಳು, ಎದ್ದೇಳು, ಜಾಗೃತನಾಗು. ಏನು ಜಾಗೃತನಾಗೋದು? ಜಾಗೃತನಾಗ್ಬೇಕಾದ್ರೆ ನಿನ್ನ ಕಾನ್ಷಿಯಸ್, ನೀನು ಜಾಗೃತವಾಗ್ಬಿಟ್ಟಿದ್ಯಾ. ನಿನ್ನ ಮೈಂಡ್ ಆಗಲೇ ಜಾಗೃತವಾದಾಗ, ನಿನ್ನ ದೇಹ ಜಾಗೃತವಾದಾಗ ನೀ ಜಾಗದ ಎದ್ದು ಓಡಾಡ್ತಾ ಇದೀಯಾ. ಅವೆರಡೂ ಜಾಗೃತ ಅಲ್ಲ. ನಿಜವಾದ ಜಾಗೃತ ಯಾವುದಪ್ಪ ಅಂದರೆ ನಿನ್ನ ಕಾನ್ಷಿಯಸ್, ನಿನ್ನ ಪ್ರಜ್ಞಾಸ್ಥಿತಿ ಜಾಗೃತವಾಗಬೇಕು. ಪ್ರಜ್ಞಾಸ್ಥಿತಿ ಜಾಗೃತವಾಗಬೇಕಾದ್ರೆ ನಾವು ನಮ್ಮನ್ನು ನಾವು ಎಲ್ಲ ಏನೇ ಕೆಲಸವನ್ನು ಮಾಡಿದ್ರು ಕೂಡ ಅದನ್ನು ಪ್ರಜ್ಞಾಪೂರ್ವಕವಾಗಿ ಮಾಡ್ತಾ ಹೋಗಬೇಕು. ಇಷ್ಟಕ್ಕೆ ನಿಲ್ಸೋಣ ಅಂತಿದ್ದೆ, ಬಟ್ ಇನ್ನೊಂದು ಮಾತನ್ನು ಹೇಳಿ ನಿಲ್ಲಿಸುವೆ. ಹಾಗಾದರೆ ಏನಾಗತ್ತೆ ಅಂದರೆ, ನೀನು ಪ್ರಜ್ಞಾಪೂರ್ವಕವಾಗಿ ಯಾವ್ದಾದ್ರು ಒಂದು ಕೆಲಸವನ್ನು ಮಾಡ್ತಾ ಹೋದರೆ ಅದರಿಂದ ಆಗ್ತಕ್ಕಂಥದ್ದು ಏನಪ್ಪ ಅಂತ ಹೇಳಿದ್ರೆ, ನೀನು ಮುಂದೆ ಮನಸ್ಸನ್ನು ಕೂಡ ಪ್ರಜ್ಞೆಗೊಳಪಡಿಸ್ಬೇಕು.
ನಿನ್ನ ಥಾಟ್ಸ್ ಕೂಡವ ಪ್ರಜ್ಞೆಗೆ ಒಳಪಟ್ಟರೆ ಏನಾಗತ್ತೆ ಅಂದರೆ, ನೀನೇನೋ ಕೆಲಸ ಮಾಡ್ತಾ ಇದ್ರು ನೆಕ್ಸ್ಟ್ ಏನು ಮಾಡಬೇಕು ಅಂತ ಅದು ಓಡ್ತಾ ಇರುತ್ತೆ. ಕೆಲವ್ರು ಕೇಳ್ತಾರೆ, ಅಪ್ಪಾಜಿ ನೀವೇನೋ ಇದ್ದಕ್ಕಿದ್ದ ಹಾಗೆ ಮಾಡಿಬಿಡ್ತೆ, ಆ ಟೈಮಲ್ಲಿ ಮನಸ್ಸು ಓಡಿತ್ತಾ? ಯಾ ಜಾಗ್ರತೆ, ನೀನು ಕಾನ್ಷಿಯಸ್ನ ಅದ್ರ ಜೊತೆಗೆ ಬಿಟ್ಬಿಟ್ರೆ mind, it will start working and will do some other things and it will. ಅಪ್ಪಾಜಿ ಗೊತ್ತೇ ಆಗಲ್ಲ, you have done so wonderful Appaji, you are doing so much of things. ಅಲ್ಲಿ ಇಲ್ಲಿ ಸತ್ಸಂಗ, ಹೋಮ, ಉಪನಿಷತ್ತು, ಅದು ಆ ಊರು ಈ ಊರು ಓಡ್ತಿದ್ದೀರಿ, ನಿಮಗೆ ಸ್ಟ್ರೈನ್ ಆಗಲ್ವಾ? ಆಗಲ್ಲ. When you do any work with your conscious, it will not strain you. ನೀನು IT BT ಕಂಪ್ನಿಲೇ ಇರಬಹುದು, ನಿನಗೆ ಸ್ಟ್ರೈನ್ ಆಗತ್ತೆ. ಯಾಕೆ ಸ್ಟ್ರೈನ್ ಆಗತ್ತೆ ಅಂದರೆ, ನೀನೊಂದು ಕಡೆ ಇರ್ತೀಯ, ನಿನ್ನ ಮನಸ್ಸು ಒಂದು ಕಡೆ ಇರುತ್ತೆ, ನನ್ನ ದೇಹ ಒಂದು ಕಡೆ ಒಂದಿರುತ್ತೆ. ಆವಾಗ ಏನಾಗತ್ತೆ? ಆವಾಗ ಸ್ಟ್ರೈನ್ ಆಗಕ್ಕೆ ಶುರುವಾಗತ್ತೆ. ಏನೇ ಮಾಡು, ನೀನು ಕಂಪ್ಯೂಟರ್ ಕೆಲಸನೇ ಮಾಡು, you do with the conscious. When you do anything with the conscious, you feel happy because that awareness itself is ಆನಂದ ಸ್ವರೂಪ. ಅರಿವೇ ಆನಂದ ವಾಸ್ತವವಾಗಿ. Anything you do with an awareness, ಆ ಕಾನ್ಷಿಯಸ್ ಆಗಿ ಪ್ರಜ್ಞಾಪೂರ್ವಕ ನಾವು ಏನೇ ಕೆಲಸ ಮಾಡಿದ್ರು ಕೂಡ ಅದು ಆನಂದಕ್ಕೆ ಕಾರಣ ಆಗುತ್ತೆ. ಯಾವಾಗ ಅದು ಆನಂದಕ್ಕೆ ಕಾರಣವಾಗುತ್ತೆ, ನಮಗೆ ಯಾವುದೇ ಸುಸ್ತು, ಸಂಕಟ, ಮತ್ತೊಂದು ಸ್ಟ್ರೈನು, ನೋವು ಏನೂ ಕೂಡ ಆಗಲ್ಲ. ನಾವು ಯಾತಕ್ಕೆ ನೋವುಗಳು ಸ್ಟ್ರೈನ್ಗಳು ಆಗತ್ತೆ ಅಂದರೆ ನಮ್ಮ ಕಾನ್ಷಿಯಸ್ಸೇ ಇಲ್ಲ, ಅದನ್ನು ಜಾಗೃತಗೊಳಿಸ್ತಾ ಇಲ್ಲ. ಕಡೆಯ ಮಾತೇನಪ್ಪ ಅಂದರೆ, ಈ ಮಾತು ತಪ್ಪರ್ಥ ತಿಳಿಬಾರ್ದು. ನಾವು ನಮ್ಮ ಕಾನ್ಷಿಯಸ್ ಪ್ರಜ್ಞಾಸ್ಥಿತಿಯನ್ನು ಜಾಗೃತಗೊಳಿಸದೆ ನಾವೇನೇ ಮಾಡಿದ್ರು ಅದು ಪಶು ಪ್ರವೃತ್ತಿ. ಪ್ರಾಣಿಗಳಿಗೂ ಮನುಷ್ಯನಿಗೂ ಇರ್ತಕ್ಕಂಥ ವ್ಯತ್ಯಾಸ ಇಷ್ಟೇ. ಅವುಗಳು ಎಲ್ಲ ಮಾಡುತ್ತವೆ, ಎಲ್ಲ ಆಕ್ಟಿವಿಟೀಸ್ ಮಾಡುತ್ತೆ. ಅವಕ್ಕೂ ಮೈಂಡ್ ಇಲ್ಲ ಅಂತಲ್ಲ, may be not be to the text, ಅವಕ್ಕೆ ಡಿಸ್ಕ್ರಿಮಿನೇಟರಿ ಪವರ್ ಇಲ್ಲ, ಇಂಟೆಲೆಕ್ಟ್ ಇಲ್ಲ, ಆದರೆ ಮನಸ್ಸಿಲ್ಲ ಅಂತಲ್ಲ, ಅವಕ್ಕೂ ಮನಸ್ಸಿದೆ. ಆ ಮನಸ್ಸಿರೋದ್ರಿಂದಲೇ ಒಂದು ಕೋಲ್ ತಗೊಂಡ್ರೆ ಹಸು ತಿವಿಯಕ್ಕೆ ಬರುತ್ತೆ. ಆ ಮನಸ್ಸಿರೋದ್ರಿಂದಲೇ ನೀವು ಕಲ್ಲೆತ್ಕೊಂಡ್ರೆ ನಾಯಿ ಬೊಗಳಕ್ಕೆ ಬರುತ್ತೆ, ಇಲ್ಲ ಓಡ್ ಹೋಗುತ್ತೆ. ವಿತೌಟ್ that ಅದು ಮಾಡ್ತಾ ಇಲ್ಲ. ಆದರೆ ಮನುಷ್ಯನಿಗೂ ಬೇರೆ ಪ್ರಾಣಿಗಳಿಗೂ ಇರ್ತಕ್ಕಂಥ ಮುಖ್ಯವಾದ ವ್ಯತ್ಯಾಸ ಅಂದರೆ, ಅವಕ್ಕೆ ಅಲ್ಲಿ ಕಾನ್ಷಿಯಸ್ ಪ್ರಜ್ಞಾಸ್ಥಿತಿಯನ್ನು ಅವೇರ್ ಮಾಡೋಕ್ಕಾಗಲ್ಲ, ಅದನ್ನು ಜಾಗೃತಗೊಳಿಸೋಕ್ಕಾಗಲ್ಲ. ಆದರೆ ಮನುಷ್ಯನಿಗೆ ವಿಶೇಷವಾದ್ದೇನಪ್ಪ ಅಂತ ಹೇಳಿದ್ರೆ, ಆ ಪ್ರಜ್ಞಾಸ್ಥಿತಿಯನ್ನು ಜಾಗೃತಗೊಳಿಸುವ ವ್ಯವಸ್ಥೆಯನ್ನು ಭಗವಂತ ಮಾಡಿದ್ದಾನೆ. ಹಾಗಾಗಿ ಎಲ್ಲಿ ನಾವು ಪ್ರಜ್ಞಾಸ್ಥಿತಿಯನ್ನು ಜಾಗೃತಗೊಳಿಸಿಕೊಂಡು ನಾವು ಕೆಲಸಗಳನ್ನು ಮಾಡ್ತಾ ಹೋಗ್ತೀವಿ, ಆಗ ಅದು ಮನುಷ್ಯತ್ವ ಅಂತ ಅನಿಸ್ಕೊತ್ತೆ. ನಾವು ಪ್ರಜ್ಞಾಸ್ಥಿತಿಯನ್ನು ಜಾಗೃತ ಮಾಡದೆ ನೀನು ಎಷ್ಟೇ ಒಳ್ಳೆಯ ಕೆಲಸ ಮಾಡಿದ್ರು ಅದು ಪಶು ಪ್ರವೃತ್ತಿಯಾಗಿ ನಿಂತ್ಕೊತ್ತೆ. ಹಾಗಾಗಿ ನಮ್ಮ ಮೊದಲನೆಯ ಹೆಜ್ಜೆ, ಪ್ರಥಮ ಹೆಜ್ಜೆ ನಾವು ಆಧ್ಯಾತ್ಮಿಕದಲ್ಲಿ ನಮ್ಮ ಜೀವನದಲ್ಲಿ ಅಳವಡಿಸ್ಕೋಬೇಕು ಅಂತ ಹೇಳಿದ್ರೆ ಎಲ್ಲವನ್ನ ಕೇಳಬೇಕು, ಎಲ್ಲವೂ ಥಿಯರಿ ವೇದಾಂತವನ್ನೆಲ್ಲ ಕೇಳಬೇಕು. ಆದರೆ ಪ್ರಾಕ್ಟಿಕಲ್ ವೇದಾಂತದಲ್ಲಿ ಮೊದಲನೆಯ ಸ್ಟೆಪ್ ಏನಪ್ಪ ಅಂದರೆ you do everything with the conscious. ನಿನ್ನ ಪ್ರತಿಯೊಂದು ಕೆಲಸವನ್ನು ಕೂಡ ಜಾಗೃತಾವಸ್ಥೆಯಲ್ಲಿ, ಅಂದರೆ ಅರಿವಿನ ಅವಸ್ಥೆಯಲ್ಲಿ, ಅಂದರೆ ಪ್ರಜ್ಞಾಸ್ಥಿತಿಯಲ್ಲಿ ಕೆಲಸಗಳನ್ನು ಮಾಡು. Jai Srimatha, Jai Srimatha, Jai Srimatha.
ಜೈ ಜೈ Srimatha.